ಹಾ.
ನೀವೇನ್ ಇಲ್ಲಿ
ಬಾಟ್ ಹಿಡ್ಕೊಂಡ್ ನಿಂತಿದ್ದೀರಾ?
ಶೇಂಗಾ ಹರಿಯಾಕ ಬಂದಾನ.
ಏಯ್, ಏನಂದು?
ಶೇಂಗಾ ಶೇಂಗಾ.
ಲೇ ಮಗನ.
ಶೇಂಗಾ ಅಂದನ್ರಿ ಅವ ಮತ್ತೆ.
ಏ ಬಾ ಇಲ್ಲಿ.
ಶೇಂಗಾ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡ.
ಇಲ್ಲಿ ಬಾ ಇಲ್ಲಿ, ಹಂಗ ಅನ್ಬೇಡ.
ಹಾ.
ನಾನು, ವಿಷ್ಣು ಅಣ್ಣ, ವೀರು, ಮೈಲಾರಣ್ಣ, ನಾಲ್ಕು ಮಂದಿ ಅಣ್ಣತಮ್ರದೇವಿ ಮಗನ, ಹುಷಾರಿರು.
ಏಸ್ ಮಂದಿ?
ಏ, ನಾನ್ ಅದನ್ನ ಹೇಳ, ನಮ್ಮ ತಮ್ಮದ ನಾವು.
ನಾಲ್ಕು ಮಂದಿ ಅಣ್ಣತಮ್ರದೇವಿ, ಹುಷಾರಿರು.
ನಾಲ್ಕು ಮಂದಿ?
ಹಾ.
ಐದ್ ಮಂದಿ ಇದ್ರೆ ಏನ್ ಶೇಂಗಾ ಹರ್ಕೊಳ್ಳೋರು ಇದ್ರಿ ನಾನು.
ಓ, ಶೇಂಗಾ ಶೇಂಗಾ ಶೇಂಗಾ.
ಶೇಂಗಾ ಶೇಂಗಾ ಶೇಂಗಾ.
ಹಾ, ಏ, ಕರೆಕ್ಟ್ ಹೇಳ್ಬೇಕು
ಶೇಂಗಾ.
ಹಾ, ಅದೇ ಶೇಂಗಾ.
ನೀನು, ತಪ್ಪು ತಿಳ್ಕೊತಾರ ಅವ್ರಲ್ಲಿ. ಹಾ, ಶೇಂಗಾ.
ಆತಳ, ನಾವ್ ಸೀಸನ್ದಾಗ ಹರಿತೇವ ಮಗನ.
ಹಾ. ಹಾ.
ಮತ್ತ
ಡೈಲಾಗ್ ಹೊಡು ನೀನು, ಅವನು ಹಾಪ್ ಸುಳೆ ಮಗನೇ.
ಯಾರ ಮ್ಯಾಗ ಹೊಡಿಲ್ಲ ಹೇ ಮಗನ?
ನಮ್ಮ ಅನ್ನದಾತರು.
ಅನ್ನದಾತ್ರ ಬರ್ರಿ ಅನ್ನದಾತ್ರ.
ಬಾರಿ, ಅವನು ಏನು ಹೊಯ್ಕೊಡು.
ಇಲ್ಲಿಗೆ ಬಂದು ಒಳ್ಳೆ ಕುಂತ್ರಪ್ಪ ನೀವು ಶೇಂಗಾ ಗಿಂಗ ಅಂದ್ರಿ ಮತ್ತೆ.
ಹಾ, ಶೇಂಗಾ ಹಂಗ ಅನ್ಬ್ಯಾಡ್ಲಿ, ಅನ್ನ ಅನ್ನ ಹಾಕು ಅನ್ನದಾತವ.
ಆಯ್ತು ಹೇಳು.
ಹೊಡಿಲ ಡೈಲಾಗ.
ಹಾ.
ಡಿ ಬಾಸ್ ಸಿನಿಮಾ ಯಜಮಾನ,
ಹೌದು.
ಯಜಮಾನ.
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ,
ಪೈಲ್ವಾನು.
ಪೈಲ್ವಾನ.
ನಮ್ಮ ಧ್ರುವ ಬಾಸ ಸಿನಿಮಾ ಮಾರ್ಟಿನ,
ಮಾರ್ಟಿನ.
ಮಾಡ್ತೇನ.
ಅಪ್ಪು ಬಾಸ ಸಿನಿಮಾ ಮಿಲನ.
ಹೌದು.
ಮಿಲನ.
ಈಗ ಉತ್ತರ ಕರ್ನಾಟಕದೊಳಗೆ ಏನ್ರ ಟ್ರೆಂಡ್ ಇತ್ತಂದ್ರ ಅದು ಒಂದ ಅದ್ವಿಕಾ ಮೆಲೋಡಿಸ್ ನಮ್ ವಿಷ್ಣು ಅಣ್ಣ.
ಹಾ.
ಬರ್ರಿ
ಹೌದು.
ಏ, ಬರ್ಲಿ ಒಂದ್ಸರಿ
ಚಪ್ಪಾಳೆ.
ಚಪ್ಪಾಳೆ ಹೊಡ್ರ ಅಣ್ಣ, ಜೋರ ಚಪ್ಪಾಳೆ ಹೊಡ್ರಿ ನಮ್ಮ ಅಪ್ಪ.
ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ. ಏ, ಕೊಡ್ರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ
ಚಪ್ಪಾಳೆ ಹೊಡ್ರಿ.
ಹಾ.
ಕೊಡ್ರಿ. ಸುಮ್ ಕುಂತ ಏನ್ ಮಾಡ್ತೀರಿ ಅಂತೀನಿ.
ಯಪ್ಪ.
ಹಾ.
ಹೊಡೆದೆ.
ಹೊಡೆದೆ.
ಇವ್ರು ಯಾರು ಗೊತ್ತೇನು?
ಯಾರ?
ಇವ.
ಇವ ಎಷ್ಟರ ಸೊಕ್ಕ ಹೇಳ ಲಕ್ಷ್ಮಿ ಸಾಹಿತ್ಯ ಬರ್ದಾರ ಇವ್ರ.
ಇವ್ರೇನ?
ಹಾ.
ಬರ್ರಿ ಇಲ್ಲಣ್ಣ.
ಬಾ, ನಿನಗೂ ಬಿಡಲ್ ಬಾ ಅವ.
ಬಾಯ್ಲಿ, ನಿಮಗೆ ಬಾಯ್ಲಿ.
ಬರ್ರಿ ಬರ್ರಿ.
ನೀ ದೌಡ್ ಬರ್ಲಿ ಅಂದ್ರೆ ಶೆಟ್ಟಿಗೆ ಹೋಯ್ತಾನ ಮಗ.
ಏ ಅಣ್ಣ, ಫೀಲಿಂಗ್ ಸ್ಟಾರ್ ನೋಡು.
Feeling star.
Feeling star Veeru Jamkhandi.
ಹಾ.
ಯಪ್ಪ.
ಹಾ.
ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ.
ಕಟೀಲೆ.
ಏನ್ ಕಟ್ಟಿತಿ?
ಕಟ್ಯಾಕ ಬಂದಿರಿ, ಕಟ್ಟಿರಿ ಇವಾಗ.
ಡೈಲಾಗ್.
ಹಾ.
ರೈತರ ಮನ್ಯಾಗ ಇರ್ತೈತಿ ಬಂಡಿ,
ಹೌದು.
ಬಂಡಿ.
ಪಂಚಮಿಗೆ ಕಟ್ಟತಾರ ಉಂಡಿ.
ಉಂಡಿ.
ಹಾ.
ಈ ನನ್ನ ಮಗಂದು ಬಾಯಿ ಐತಿ ಬಗಾ ಬಂಡಿ.
ಬಗ ಬಂಡಿ.
ಏಯ್.
ಆದ್ರೂ ಉತ್ತರ ಕರ್ನಾಟಕದೊಳಗ ಧೂಳ್ ಎಬ್ಸಾಕತ್ತಾನ ನಮ್ಮ ವೀರು ಜಮಖಂಡಿ.
ಯಾವ್ದು ಅಣ್ಣ, ಹೆಂಗ್ ಎಂತ ಟ್ಯಾಲೆಂಟ್ ಅಣ್ಣ ನಿಮ್ಗ,
ಹೌದು.
ಏ,
ಸ್ಪಾಟ್ನಾಗ ಹೇಳ್ತಿರಲ್ಲ.
ಅವನ್ ತಲೆ ಅಲ್ಲ, ಅವನು ಅವನು ಅವನು
ಆ ಬಟಾಟಿ.
ನನ್ನ ತಲೆ ಎಲ್ಲ ಬಟಾಟಿ.
ಬಟಾಟೆ ಅಲ್ಲ.
ಹಾ.
ಸೊಂಟಿಕಾಯಿ.
ಸೊಂತಿಕಾಯಿ ಇಲ್ಲ, ಬದ್ನಿಕಾಯಿ ಮಗನ.
ಯಪ್ಪ.
ಹಾ.
ಇವ್ರ ಯಾರು?
ಅವ್ರ ಆಲ್ರೆಡಿ ಉತ್ತರ ಕರ್ನಾಟಕ ಎಲ್ಲ ಒಂದ್ ಸಿನಿಮಾದಾಗ ಹಾಡಿ ಬಂದವ್ರ ಅದಾರ.
ಹಾ. ಬರ್ರಣ ಇಲ್ಲಿ.
ಈಗ ನೆಕ್ಸ್ಟ್ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಎಲ್ಲಾ ಜಾಡ್ಸವ್ರ ಅದಾರ.
ಬೇಕಾಗಿಲ್ಲ. ಉತ್ತರ ಕರ್ನಾಟಕದ ಜಾನಪದ ಹಾಡ್ತೀವಿ, ನಮ್ಮ ಹುಲಿಗಳು ಜಾನಪದ ಕೇಳಿದ್ರೆ ಸಾಕು ನಮಗೆ.
ನಮ್ಮದು ಹೆಚ್ಚುವರಿ ಅಭಿಮಾನ ಪರಭಾಷೆದಲ್ಲಿ ಕಾಣ್ಬೇಕು.
ಬೇಡ.
ಬ್ಯಾಡ ಅಂದ್ರೆ ಡೈಲಾಗ್ ತಗೋತೀನಿ.
ಹಾ.
ತಗೋಲೆ.
ತಗೋ.
ರೈತರ ಮನ್ಯಾಗ ಇರ್ತೈತಿ ಹೋರಿ, ಕರ್ನಾಟಕದೊಳಗ ಇದು ಐತಿ ಸಿಂಹದ ಮರಿ. ಮಂದಿ ಹಾಡಿ ಬಿಟ್ಟಿದ ರಿಕಾರ್ಡ್ ಹಾಡಿ ಧೂಳ್ ಎಬ್ಸಕತ್ತ ನಮ್ಮಣ್ಣ ಮೈಲಾರಿ.
ಹೌದು. ಏನ್ ಡೈಲಾಗ್ ಹೊಡೆದು ಸುಳೆ ಮಗನೇ.
ಅಯ್ಯಯ್ಯೋ, ತಗೋರ್ರಿ ನಾವು.
ನೀವು ನಗ್ಬ್ಯಾಡ್ರಿ.
ಅಣ್ಣ, ಇವ್ರು ಏನಾಗ್ಬೇಕು ನಿನ್ನ?
ಅಪ್ಪ, ನಮ್ಮ ಅಪ್ಪ.
ಮತ್ತ ಅಪ್ಪಗ ಸುಳಿ ಮಗನೇ ಅನ್ನೋದು.
ಇದು ಜವಾರಿ ರೀ ಇದು. ಎಲ್ರಿ ಹಾಬ್ರೇಡ್ ಇತ್ತಂದ್ರ ಮಗ ಇರ್ತಿದ್ದ ಎಲ್ರಿ ಒಂದ್ ಕಡೆ.
ಅಲ್ಲ, ಈ ಒಂದು ಮದುವೆ ಪದುವೆ ಮಾಡ್ದೆ ಇಲ್ಲ?
ಇಲ್ಲಿ ನೋಡಿನ್ರಿ ಐತಿ ನಮ್ಮ ಅಕ್ಕನ ಮಗಳ ಅದಾಳ.
ನಿಂತ್ ಹೊಯ್ಕೊಂಡ್ ಸುಳೆ ಮಗ ಒಂದ್ ದಿವ್ಸ ಮಾಡಲ್ಲ ಏನ್ ಮದ್ವಿ?
ಇವತ್ತು ಮಾಡ್ತೀನಿ ಲೇ ಮಗನ, ನಿನ್ ಮದ್ವಿ ಮಾಡಕಂತ ಬಂದಿನ್ ದುರ್ದುಂಡಿಗೆ.
ಇವತ್ತ ಎಲ್ಲೈತಿ ಹೆಣ್ಣು?
ಹಾ. ಅಲ್ಲಿ ಕುತ್ತಾಳಲ್ಲಿ, ಆಗ ಅಲ್ಲಿ ಕುತ್ತಾಳ ನೋಡ ನಮ್ಮ ಅಕ್ಕನ ಮಗಳ. ನೋಡಿ
ಹಾಕಬೇಡ ನೀನ್ ಆಕಿ ಮೇಲೆ ಕಣ್ಣು.
ನೋಡಕತ್ತಾಳ ಶಂಕರ ನಿನಗ.
ಯಪ್ಪ ಬ್ಯಾಡಪ್ಪ, ಅವ್ರು ಮಾಡ್ಕೊಳಲ್ಲ.
ಹಾ. ಯಾಕ? ಅಲ್ಲಲ್ಲೇ ನಮ್ಮ ಅಕ್ಕನ ಮಗಳು ಫುಲ್ ಗಿಚ್ಚದಾಳ, ಮಾಡ್ಕೋಲ್ಲ.
ಬೇಡ.
ಯಾಕ?
ನೀ ಯಾರಿಗೆ ಮಾಡ್ಕೊಂಡಿ?
ನಾನಾ ಬೌದ್ರ ಗಂಡ ನಿಮ್ಮ ಅವ್ಗ ಮಾಡ್ಕೊಂದಿನಿ.
ಹ್ಮ್. ನಾನು ನಿಮ್ಮ ಅವ್ವ ಮಾಡ್ಕೊತ್ನಲ್ಲ, ಬರೋಬ್ಬರಿ ಆಕತಿ.
ನಮ್ಮ ಅವ್ವ ನಿನಗ ಅಜ್ಜ ಕಾಳ.
ಅಜ್ಜ
ನಮ್ಮ ಅಕ್ಕನ ಮಗಳು ಬೇಡ, ಬೇಕಾದ್ರ ನಮ್ಮ ತಂಗಿ ಮಗಳು ಮಾಡ್ಕೋ.
ಬೇಡ.
ಆಕಿ ನಿನ್ನಟ್ಟ ಅದಾಳ.
ನನ್ನ ಎದುರು ಬೇಡ.
ಯಾಕ?
ನಿಮ್ಮ ಅವ್ನ್ ಮಾಡ್ಕೊಳವ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡಬೇಡ ನನ್ನ BP.
Cut ಮಾಡ್ತೀನಿ ನೀನು ಪಿ ಪಿ.
ಶಂಕ್ರ್ಯಾ, ನಿಮ್ ಮಗನ ಅಲ್ಲಲ್ಲಿ.
ಬೋಳಿ ಮಗ ನೀ.
ಶಂಕ್ರ್ಯಾ, ಈ ಸುದ್ದಿ ನಮ್ಮ ಅವ್ಗ ಏನ್ರ ಗೊತ್ತಾತಂದ್ರ ನಿನಗ ಚಪ್ ಚಪ್ ಚಪ್ಪಲೆ ಹೊಡೆದ ನಿನಗ ಮನಿ ಬಿಟ್ಟು ಹೊರಗಾಕ್ತಾಳ.
ಹಾ. ಹಾ. ನಮ್ಮ ಅವ್ನ ನೀನು ಬೂಟ್ ಬೂಟ್ಲೆ ಹೊಡೆದ ಏನೋ?
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ತಂದಿಗೆ ಎದುರನ್ನಾಕ್ದೆ ಅಂದ್ರ ಮಗನ ನನ್ನ ಮನ್ಯಾಗ ಇರ್ಬೇಡ, ಹೋಗ್ಬಿಡು ನೀನು.
ಹಲೋ, ಏ ಹನುಮಂತಣ್ಣ, ನಿನ್ ಮಗಗ್ ನೌಕರಿ ಹತ್ತೈತೆ ಮರ್ಯ.
ಏನಣ್ಣ? ಯಾವ್ದು ನೌಕ್ರಿ?
ಬ್ಯಾಂಕ್ನಾಗ ನೌಕರಿ, ತಿಂಗಳ 80,000 ರೂಪಾಯಿ ಪೇಮೆಂಟ್ ಹೋಣ.
ತಿಂಗಳ 80?
ಹಾ.
ಶಂಕ್ರ್ಯಾ ಬಾ ಒಳಗ ಮಗನ.
ಯಪ್ಪ ಹಿಡಿ ನನ್ನ ಬದನಿಕಾಯಿ.
ಈ ಮಗ ಬದ್ನಿಕಾಯಿ ಹಿಡ್ಸಾಕ ಬಂದನ್ರಿ. ಧನ್ಯವಾದಗಳು ಎಲ್ಲರಿ.
ಓಕೆ, ಬರ್ಲಿ ಚಪ್ಪಾಳೆ. ಅದ್ಭುತವಾದಂತ ಕಾಮಿಡಿ ಮಾಡಿರುವಂತ ನಮ್ಮ ಗೇಟ್ ಶಂಕರ ಮತ್ತು ನಮ್ಮ ಹನುಮಂತಣ್ಣ ಆಲಿಮಟ್ಟಿ. ಹಾಗೆ ಮತ್ತೊಂದು ಗೀತೆಗೆ ಧ್ವನಿ ಆಗಬೇಕು ನಮ್ಮ ಮೈಲಾರಣ್ಣ ಮತ್ತು ನಮ್ಮ ವೀರಣ್ಣ ಅವರು ಕೂಡ. ಹಾಗೆ ನಮ್ಮ ಲಕ್ಷ್ಮಿ ಅವರು ಕೂಡ ಒಂದು ಗೀತೆಗೆ ಧ್ವನಿ ಆಗಬೇಕು ಅಣ್ಣ.